ಓಂ ಶಾಂತಿ. ಬಾಬಾ ನಮಗೆ ಶ್ರೀಮತ ಕೊಟ್ಟಿದ್ದಾರೆ, ಮಕ್ಕಳೇ ಎಲ್ಲವನ್ನ ನನಗೆ ಸಮರ್ಪಣೆ ಮಾಡಿ, ಅರ್ಪಣೆ ಮಾಡಿ. ಜೊತೆಗೆ ಪ್ರತಿಜ್ಞೆ ಮಾಡಿದ್ದಾರೆ, ನಿಮ್ಮ ಎಲ್ಲ ಜವಾಬ್ದಾರಿ, ಚಿಂತೆ, ದುಃಖ, ಭಾರ ಎಲ್ಲವನ್ನ ನನಗೆ ಕೊಟ್ಟು ಬಿಡಿ, ಅದನ್ನು ನಾನು ನಿಭಾಯಿಸ್ತೀನಿ, ಆ ಜವಾಬ್ದಾರಿಯನ್ನು ನಾನು ತಗೊಳ್ತೀನಿ. ಪ್ರತಿಜ್ಞೆ ಮಾಡಿದ್ದಾರೆ ಮಕ್ಕಳ ಜೊತೆ. ಅರ್ಧ ಕಲ್ಪದಿಂದ ನೀವು ಈ ಹೊರೆಯನ್ನ ಒತ್ತು ಒತ್ತು ಸುಸ್ತಾಗಿದ್ದೀರಾ, ಈಗ ನನಗೆ ಕೊಟ್ಟು ಬಿಡಿ, ನಾನು ಹೊರ್ತೀನಿ, ನೀವು ನಿಶ್ಚಿಂತವಾಗಿರಿ, ನನ್ನನ್ನು ನೆನಪು ಮಾಡಿ. ಕೇವಲ ಎಲ್ಲವನ್ನ ನನಗೆ ಕೊಟ್ಟುಬಿಟ್ಟು ನನ್ನ ನೆನಪು ಮಾಡಿ ಸಾಕು. ಸರ್ವ ಸಮರ್ಪಣೆ ಮಾಡಿ. ಬಾಬಾ ಈ ಶ್ರೀಮತ ಕೊಟ್ಟಿದ್ದಾರೆ. ನಾವು ಕೊಟ್ಟಿದ್ದೀವಾ? ಬಾಬಾ ಕೇಳಿದ್ದಾರೆ, ಬಾಬಾ ಶ್ರೀಮತ ಕೊಟ್ಟಿದ್ದಾರೆ, ಬಾಬಾರವರಿಗೆ ಸರ್ವ ಸಮರ್ಪಣೆ ಮಾಡಿದೀವಾ? ಎಲ್ಲವನ್ನ ಜವಾಬ್ದಾರಿ, ಭಾರ ಎಲ್ಲ ಏನೇನಿದೆ ಅವೆಲ್ಲವನ್ನ ಕೊಟ್ಟಿದ್ದೀವಾ ಬಾಬಾರವರಿಗೆ? ನಾವು ಚೆಕ್ ಮಾಡ್ಕೋಬೇಕು. ಒಂದು ವೇಳೆ ಕೊಟ್ಟಿದ್ದೀವಿ ಅಂದ್ರೆ ಅಲ್ಲಿ ಕೇವಲ ನಿಶ್ಚಿಂತತೆ, ಧೈರ್ಯ, ಸುಖ, ಆನಂದ, ಶಕ್ತಿಶಾಲಿ ಸ್ಥಿತಿ, ಹಗುರತೆ ಎಲ್ಲವೂ ಇರುತ್ತೆ. ನಮ್ಮನ್ನು ನಾವು ಚೆಕ್ ಮಾಡ್ಕೋಬೇಕು. ನನಗೆ ಈ ಹಗುರತೆ, ಈ ನಿಶ್ಚಿಂತತೆ, ಈ ಸುಖ, ಆನಂದ, ಈ ಪ್ರೀತಿ, ಶಕ್ತಿಶಾಲಿ ಸ್ಥಿತಿ ಇದೆಲ್ಲವೂ ನನಗೆ ಅನುಭವ ಆಗ್ತಿದೆಯಾ? ಆಗ್ತಿದೆ ಅಂದ್ರೆ ಬಾಬಾರವ್ರಿಗೆ ನಾವೆಲ್ಲ ಕೊಟ್ಟಿದ್ದೀವಿ ಅಂತ ಅರ್ಥ. ನಾವು ಬಾಬಾರವರಿಗೆ ಎಲ್ಲವನ್ನ ಸಮರ್ಪಣೆ ಮಾಡಿದೀವಿ ಅಂದ್ರೆ ಬಾಬಾ ಅದನ್ನ ಹೇಗೆ ನಿಭಾಯಿಸ್ತಾರೆ, ಹೇಗೆ ಪರೀಕ್ಷೆ ತಗೊಳ್ತಾರೆ, ಹೇಗೆ ಅದನ್ನ ಸಂಭಾಲನೆ ಮಾಡ್ತಾರೆ ಅನ್ನೋದಕ್ಕೆ ಒಂದು ಸಾಕ್ಷಿ ಇದೆ. ರಾಜಸ್ಥಾನದಲ್ಲಿ ನಡೆದಂತಹ ಒಬ್ಬ ಮಾತೆಯ ಅನುಭವ ಇದು, ಸತ್ಯ ಅನುಭವ ಆಗಿದೆ.
ಒಬ್ಬ ಮಾತೆ ಇದ್ರು, ಅವರಿಗೆ ಒಬ್ಬ ಮಗ ಒಬ್ಬ ಮಗಳಿದ್ರು, ಅತ್ತೆ ಮಾವ ಮೈದ ಎಲ್ಲರೂ ಇದ್ರು. ಅವರು ತುಂಬಾ ಭಕ್ತಿಯನ್ನ ಮಾಡ್ತಿದ್ರು. ಅಂದ್ರೆ ಸಾಯಿಬಾಬಾ ಅಂದ್ರೆ ತುಂಬಾ ಭಕ್ತಿ, ತುಂಬಾ ಪ್ರೀತಿ, ಭಕ್ತಿ ತುಂಬಾ ಮಾಡ್ತಿದ್ರು. ಬೆಳಿಗ್ಗೆ ಆದ್ರೆ ಸಂಜೆ ಆದ್ರೆ ಸಾಯಿಬಾಬಾರವರ ಮುಂದೆ ಕೂತು ಮಾತಾಡ್ತಿದ್ರು, ಪೂಜೆ ತುಂಬಾ ಮಾಡ್ತಿದ್ರು. ಆದ್ರೂ ಮನಸ್ಸಲ್ಲಿ ಒಂದು ಕೊರತೆ ಇತ್ತು, ನಾನು ಭಗವಂತನನ್ನ ಪಡ್ಕೊಳ್ಬೇಕು ಅಂತ. ಆಗ ಒಬ್ಬ ವೃದ್ಧ ಮಾತೆ ಬಂದು ಕೇಳಿದ್ರು ಈ ಮಾತೆಯನ್ನ, ನೀನು ಭಗವಂತನನ್ನ ಪಡ್ಕೊಳ್ಬೇಕು ಅನ್ಕೊಂಡಿದೀಯ ಅಲ್ವಾ ಅಂತ. ಹೌದು, ನನಗೆ ಎಷ್ಟು ಭಕ್ತಿ ಮಾಡಿದ್ರು, ಎಷ್ಟು ಪೂಜೆ ಮಾಡಿದ್ರು, ನನಗೆ ಆ ಒಂದು ಕೊರತೆ ಹೋಗ್ತಿಲ್ಲ. ನನ್ನ ಮನಸ್ಸಲ್ಲಿ ಭಗವಂತನನ್ನ ಪಡ್ಕೊಳ್ಬೇಕು ಅನ್ನೋದಿದೆ, ನಾನು ಹುಡುಕ್ತಿದ್ದೀನಿ, ಭಗವಂತನನ್ನ ಹುಡುಕುತ್ತಿದ್ದೀನಿ ಅಂತ ಮಾತೆ ಹೇಳಿದ್ರು. ಆಗ ಆ ವೃದ್ಧ ಮಾತೆ ಪರಮಾತ್ಮನ ಪರಿಚಯವನ್ನ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಭಗವಂತ ಬಂದಿದ್ದಾರೆ, ಮುರುಳಿಯನ್ನ ನುಡಿಸ್ತಿದ್ದಾರೆ, ನಮ್ಮ ಮಕ್ಕಳಿಗೆಲ್ಲರಿಗೂ ಸಹ ಮುರುಳಿ ನುಡಿಸ್ತಿದ್ದಾರೆ, ಬಂದಿದ್ದಾರೆ ಅಂತ ಹೇಳಿದ್ರು. ಎಲ್ಲ ಪರಮಾತ್ಮನ ಬಗ್ಗೆ ತಿಳಿಸಿದ್ದಾದ್ಮೇಲೆ ಇವರಿಗೆ ತುಂಬಾ ನಾನು ಭಗವಂತನನ್ನ ಪಡ್ಕೊಳ್ಬೇಕು, ಅವರ ಜ್ಞಾನ ಕೇಳಬೇಕು ಅನ್ನೋ ತವಕ ಜಾಸ್ತಿ ಆಯ್ತು. ಮತ್ತೆ ಮರುದಿನನೇ ಒಬ್ಬರನ್ನ ಜೊತೆಯಲ್ಲಿ ಕರ್ಕೊಂಡು ಸೆಂಟರ್ಗೆ ಹೋದ್ರು. bramhakumaris ಈಶ್ವರೀಯ ವಿಶ್ವವಿದ್ಯಾಲಯ ಬಾಬಾರವರ ಮನೆಗೆ ಹೋದ್ರು. ಅಲ್ಲಿ ಆ ದಿನ ಆ ಸೆಂಟರನ್ನ ನಿಮಿತ್ತವಾಗಿ ಸಂಭಾಲನೆ ಮಾಡುವಂತಹ ಅಕ್ಕಂದಿರು, ಟೀಚರ್ಸ್ ಯಾರು ಇರಲಿಲ್ಲ. ಅಲ್ಲಿ ಕ್ಲಾಸ್ಗೆ ಬರುವಂತಹ ಮಾತೆಗಳು, ಆ ಮಾತೆಗಳಲ್ಲಿ ಒಬ್ಬ ಮಾತೆ ನಿಮಿತ್ತವಾಗಿ ಮುರುಳಿ ಕ್ಲಾಸನ್ನ ಮಾಡ್ತಿದ್ರು. ಇವರು ಕೂತ್ಕೊಂಡ್ರು, ಏನೂ ಅರ್ಥ ಆಗ್ಲಿಲ್ಲ. ಮಾರನೇ ದಿನ ಹೋದ್ರು, ಆಗ್ಲೂ ಏನೂ ಅರ್ಥ ಆಗ್ಲಿಲ್ಲ. ಹಾಗೇನೆ 6 ದಿವಸದವರೆಗೂ ಹೋದ್ರು, ಏನೂ ಸರಿಯಾಗಿ ಅರ್ಥನೇ ಆಗ್ಲಿಲ್ಲ. 7ನೇ ದಿನ ಅರ್ಥ ಆಗಿದೆ.
ನಾನು ಆತ್ಮ ಆಗಿದ್ದೀನಿ, ನಾನು ಜ್ಯೋತಿರ್ಬಿಂದು ಸ್ವರೂಪ ಆಗಿದ್ದೀನಿ, ಪರಮಪಿತ ಪರಮಾತ್ಮನ ಸಂತಾನ ಆಗಿದ್ದೀನಿ. ಅವರು ಸಹ ಜ್ಯೋತಿರ್ಬಿಂದು ಸ್ವರೂಪ ಆಗಿದ್ದಾರೆ, ಅವರಂತೆ ನಾನು ಇದ್ದೀನಿ. ಆಗ ಅವರಿಗೆ ಅರ್ಥ ಆಯಿತು, ನಿಶ್ಚಯ ಆಯಿತು, ಪ್ರೀತಿ ಎನ್ನುವಂಥದ್ದು ಜಾಸ್ತಿ ಆಗ್ತಾ ಹೋಯಿತು. ಅಯಸ್ಕಾಂತದ ಥರ ಸೆಳೀತಾ ಇದ್ರು ಬಾಬಾ ಈ ಆತ್ಮನನ್ನ. ಆ ಪ್ರೀತಿ ಯಾವ ರೀತಿ ಜಾಸ್ತಿ ಆಯಿತು ಅಂದರೆ, ಕೃಷ್ಣನ ಮೇಲೆ ರಾಧೆಗೆ ಯಾವ ರೀತಿ ಪ್ರೀತಿ ಇತ್ತು, ಸೀತೆಗೆ ರಾಮನ ಮೇಲೆ ಯಾವ ರೀತಿ ಪ್ರೀತಿ ಇತ್ತು, ಆ ಥರ ಪ್ರೀತಿ ಜಾಸ್ತಿ ಆಗ್ತಾ ಹೋಯಿತು. ಹಾಗೆ ಸಾಕ್ಷಾತ್ಕಾರಗಳು ಸಹ ಆಗ್ತಾ ಹೋಯಿತು. 7 ಡೇಸ್ ಕೋರ್ಸೇ ತಗೊಂಡಿಲ್ಲ ಇನ್ನು. ಹಾಗೆ ಸಾಕ್ಷಾತ್ಕಾರಗಳನ್ನು ಮಾಡ್ಕೊಳ್ತಾ ಮಾಡ್ಕೊಳ್ತಾ ಒಂದಿನ ಬಾಪ್ದಾದ ವತನದಲ್ಲೇ 7 ಡೇಸ್ ಕೋರ್ಸ್ ಕೊಟ್ಟಿದ್ದಾರೆ ಇವ್ರಿಗೆ, ಈ ಮಾತೆಗೆ. ವತನದಲ್ಲೇ 7 ಡೇಸ್ ಕೋರ್ಸನ್ನು ತಗೊಂಡ್ರು. ನಿಶ್ಚಯ ಆಯಿತು. ಡೈಲಿ ಮುರಳಿ ಕ್ಲಾಸು ಎಲ್ಲವೂ ಸಹ ನಡೀತಿತ್ತು ಹಾಗೇನೆ ದಿನಚರ್ಯ. ಆದರೆ ಬಾಬಾ ನಾವು ಮಕ್ಕಳಾಗಿದ್ದೀವಿ ಅಂದರೆ ಪ್ರತಿಯೊಬ್ಬರ ಹತ್ರನೂ ಪೇಪರ್ ತಗೋತಾರೆ, ಪರೀಕ್ಷೆ ಕೊಡ್ತಾರೆ ನಮಗೆಲ್ಲರಿಗೂ ಸಹ. ಸುಮ್ಮನೆನಾ? ಎಷ್ಟು ಬಾಬಾರವರ ಮೇಲೆ ನಿಶ್ಚಯ ಬಂದಿದೆ, ಬಾಬಾರವರ ಜ್ಞಾನ, ಅವರ ಶಕ್ತಿ, ಎಷ್ಟು ನಿಶ್ಚಯ ಇದೆ ಅವುಗಳ ಮೇಲೆ, ಎಷ್ಟು ಪ್ರೀತಿ ಇದೆ ಅನ್ನೋದ್ರ ಬಗ್ಗೆ ಪೇಪರ್ ತಗೊಳ್ಬೇಕಲ್ವಾ? ಪ್ರತಿಯೊಬ್ಬರ ಹತ್ರನೂ ಸಹ ಪೇಪರ್ ತಗೋತಾರೆ ಬಾಬಾ, ನಮ್ಮ ಹತ್ರ, ನಿಮ್ಮ ಹತ್ರ, ಎಲ್ಲರ ಹತ್ರನೂ ಸಹ. ಆದ್ರೆ ಕೆಲವರು ತಿಳ್ಕೋತಾರೆ, ನಾನು ಈ ಜ್ಞಾನ ಮಾರ್ಗದಲ್ಲಿ ಬರೋದಕ್ಕಿಂತ ಮುಂಚೆ ಆರಾಮಾಗಿದ್ದೆ, ಬಂದ್ಮೇಲೆ ಜಾಸ್ತಿ ಕಷ್ಟಗಳು ಬಂದ್ಬಿಡ್ತು, ಅದಕ್ಕೆ ನಾನು ಬಿಟ್ಬಿಟ್ಟೆ ಅಂತನೂ ಹೇಳಿರೋರಿದ್ದಾರೆ. ಆದ್ರೆ ಅದವ್ರಿಗೆ ಗೊತ್ತಿಲ್ಲ, ಪರೀಕ್ಷೆ ತಗೊಳ್ತಿದ್ದಾರೆ ಭಗವಂತ ಅಂತ. ಒಂದು ಮಡಿಕೆಯನ್ನ ತಗೊಳ್ಬೇಕಾದ್ರೇನೆ ನಾವು ಕುಟ್ಟಿ ಕುಟ್ಟಿ ನೋಡಿ ನಾವು ಒಂದು ಮಡಿಕೆಯನ್ನ ತಗೊಳ್ತೀವಿ. ನಮ್ಮನ್ನ ಇಡೀ ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುವಂತಹ ತಂದೆ ನಮ್ಮನ್ನ ವಿಶ್ವ ಮಾಲೀಕರನ್ನಾಗಿ ಮಾಡ್ಬೇಕವರು. ಇಡೀ ವಿಶ್ವವನ್ನ ನಮ್ಮ ಕೈಗೆ ಕೊಡ್ಬೇಕು ಅಂದ್ರೆ ನಮ್ಮನ್ನೆಷ್ಟು ಕುಟ್ಟಿ ಕುಟ್ಟಿ ನೋಡ್ಬೇಡ ಭಗವಂತ ಅಲ್ವಾ? ಪರೀಕ್ಷೆ ತಗೋತಾರೆ.
ನಾವು ಜ್ಞಾನ ಮಾರ್ಗದಲ್ಲಿ ಬಂದ್ವಿ ಅಂದ್ರೇನೆ ಪ್ರತಿ ಸೆಕೆಂಡು ಪ್ರತಿಯೊಂದು ಹೆಜ್ಜೆನೂ ನಮಗೆ ಪರೀಕ್ಷೆ. ಅದನ್ನೇ ನಾವು ವಿಘ್ನ ಅಂತೀವಿ, ಮಾಯೆ ಅಂತೀವಿ. ಆದ್ರೆ ಅದು ಪರೀಕ್ಷೆ ಯಾವ ರೀತಿಯಲ್ಲಿ ಬರುತ್ತೆ? ನಮ್ಮ ಒಂದು ವಿಕರ್ಮಗಳೇ, ನಮ್ಮ ಒಂದು ಪಾಪ ಕರ್ಮಗಳೇ ನಮಗೆ ಪರೀಕ್ಷೆಯಾಗಿ ಬರುತ್ತೆ. ಅದನ್ನೇ ನಾವು ಮಾಯೆ ಅಂತೀವಿ, ಲೆಕ್ಕಾಚಾರ, ಕರ್ಮ ಅಂತ ಹೇಳ್ತೀವಿ. ಯಾಕೆ ಅಂದ್ರೆ ಅದು ಬಾಬಾ ಪರೀಕ್ಷೆ ತಗೊಳ್ಳೋದು ಒಂದು, ಜೊತೆಗೆ ಅವು ಸಮಾಪ್ತಿ ಆಗೋದು ಒಂದು. ಬಂದೇ ಹೋಗೋದು, ಹಾಗೆ ಹೋಗೋದಿಲ್ಲ. ಆದ್ರೆ ಬಾಬಾ ನಮ್ಮ ಜೊತೆ ಇರೋದ್ರಿಂದ ಏನಾಗ್ಬಿಡತ್ತೆ, ಎಲ್ಲವೂ ಚೇಂಜ್ ಆಗ್ಬಿಡತ್ತೆ. ಬಾಬಾ ನಮ್ಮ ಜೊತೆ ಇರೋದ್ರಿಂದ, ಅವರ ಸರ್ವಶಕ್ತಿಗಳು, ಅವರ ಜ್ಞಾನ ನಮ್ಮ ಜೊತೆ ಇರೋದ್ರಿಂದ ಕಷ್ಟನೂ ಸಹ ಈಸಿ ಆಗತ್ತೆ. ದೊಡ್ಡದು ಚಿಕ್ಕದಾಗೋಗುತ್ತೆ, ತ್ರಿಶೂಲದಂತೆ ಇರುವಂಥದ್ದು ಮುಳ್ಳಿನ ಸಮಾನ ಆಗ್ಬಿಡತ್ತೆ. ಅವರು ನಮ್ಮ ಜೊತೆ ಇರ್ತಾರೆ, ಅವರ ಶಕ್ತಿ ನಮ್ಮ ಜೊತೆ ಇರುತ್ತೆ. ಹೇಗೆ ಪಾಂಡವರ ಜೊತೆ ಹೇಗೆ ಕೃಷ್ಣ ಇದ್ದ, ನೀವು ಅದು ಸ್ಟೋರಿ ಕೇಳಿರ್ಬೋದಲ್ಲ. ಯುದ್ಧ ಮಾಡ್ಬೇಕಾದ್ರೆ ಕೃಷ್ಣ ದುರ್ಯೋಧನ ಹತ್ರ ಹೋದಾಗ, ಏನೋ ಸಂಧಾನಕ್ಕೆ ಹೋದಾಗ ಏನೋ ಅವಮಾನ ಮಾಡಿ ಬಂದ್ಬಿಡ್ತಾನೆ. ಮತ್ತೆ ಯುದ್ಧ ಮಾಡಲೇಬೇಕು ಅಂತೇಳಿ ಕೃಷ್ಣ ಹೇಳಿದಾಗ, ಆಗ ಜ್ಯೋತಿಷ್ಯರನ್ನ ಕರೆಸಿ ದುರ್ಯೋಧನ ಕೇಳಿದಾಗ, ಇಲ್ಲ ನಿಮ್ಮದೇ ಇದೆ, ನೀವೇ ಗೆಲ್ತೀರಾ ಅಂತ ಹೇಳ್ತಾನೆ. ಆದ್ರೆ ಯುದ್ಧ ಮಾಡೋ ಸಮಯದಲ್ಲಿ ಮತ್ತೆ ಕೇಳ್ತಾನೆ, ಅಂದ್ರೆ ಗೆಲ್ಲೋದು ಯಾರು? ಪಾಂಡವರೇ ಅಲ್ವಾ? ಕೇಳಿದಾಗ ಅಂದ್ರೆ ಈ ಜ್ಯೋತಿಷಿ ಹೇಳಿದ್ದ ಗ್ರಹಗತಿಗಳು ಸರಿ ಇಲ್ಲ ಅವ್ರದ್ದು, ನಿಮ್ಮದೇ ಸರಿ ಇದೆ ಅಂತ. ಆದ್ರೆ ಆ ಟೈಮಲ್ಲಿ ಹೇಳ್ತಾನೆ, ಅವ್ರ ಜೊತೆ ಯಾರೋ ಇದ್ದಾರೆ, ಆ ಗ್ರಹಗತಿಗಳನ್ನೇ ಚೇಂಜ್ ಮಾಡ್ಬಿಟ್ಟಿದ್ದಾರೆ, ಅದಕ್ಕೆ ಅವರು ಗೆಲ್ತಾರೆ ಅಂತ ಈ ಜ್ಯೋತಿಷಿ ಹೇಳ್ತಾನೆ. ಅಂದ್ರೆ ಕೃಷ್ಣ ಅವರ ಜೊತೆ ಇದ್ದಿದ್ರಿಂದ ಅವರ ಗ್ರಹಗತಿಗಳೇ ಚೇಂಜ್ ಆಗ್ಬಿಡ್ತು, ಚೇಂಜ್ ಮಾಡಿಬಿಟ್ರು. ಅಂದ್ರೆ ಏನದ್ರ ಅರ್ಥ? ನಾವೇ ಅಲ್ವಾ? ಅಂದ್ರೆ ಈ ಸ್ಟೋರಿ ಅಷ್ಟೊಂದು ಹೆಚ್ಚಾಗಿ ನಂಗೆ ಗೊತ್ತಿಲ್ಲ, ಕೇಳಿದ್ದೀನಿ ಅಷ್ಟೇ. ಅಂದ್ರೆ ಭಗವಂತ ಪಾಂಡವ್ರು ಯಾರು? ನಾವೇ. ಅಂದ್ರೆ ಕೃಷ್ಣನ ಹಾಕ್ಬಿಟ್ಟಿದ್ದಾರೆ ಬಾಬಾ ಜಾಗದಲ್ಲಿ ಅಷ್ಟೇ. ಬಾಬಾ ಅವರು ನಮ್ಮ ಜೊತೆ ಇದ್ದಾರೆ, ಬಾಬಾ ಭಗವಂತ ನಮ್ಮ ಜೊತೆ ಇದ್ದಾರೆ. ಅವರ ಶಕ್ತಿಗಳು, ಅವರ ಜ್ಞಾನ ನಮ್ಮ ಜೊತೆ ಇದೆ ಅಂದ್ರೆ ಪ್ರತಿಯೊಂದು ಚೇಂಜ್ ಆಗ್ಬಿಡತ್ತೆ, ಎಲ್ಲ ಚೇಂಜ್ ಆಗತ್ತೆ. ಹಿಂದೆ ಏನೇ ನಡೆದಿದ್ರು, ಹಿಂದೆ ಲೆಕ್ಕಾಚಾರ ಏನೇ ಇದ್ರೂ ಸಹ ನಾವು ಅವರ ಮೇಲೆ ನಂಬಿಕೆ ಇಟ್ಟಿದ್ದೀವಿ, ದೃಢ ನಂಬಿಕೆ ಇದೆ, ವಿಶ್ವಾಸ ಇದೆ, ಪ್ರೀತಿ ಇದೆ, ನಿಶ್ಚಯ ಇದೆ ಅಂದ್ರೆ ಎಲ್ಲವೂ ಚೇಂಜ್ ಆಗ್ಬಿಡುತ್ತೆ. ಹಾಗೇನೆ ಇಲ್ಲಿ ಒಂದು ಪರೀಕ್ಷೆಯನ್ನ ಬಾಬಾ ಈ ಮಾತೆ ಹತ್ರ ತಗೊಂಡ್ರು. ಏನು ಅಂದ್ರೆ, ಮಗ ಮಗಳು ಇಬ್ರಿದ್ರಲ್ವ ಮಕ್ಕಳು, ಮಗನಿಗೆ ಹುಷಾರಿಲ್ದೆ ಆಗ್ಬಿಡತ್ತೆ, ಚಿಕ್ಕ ಮಗ ಹುಷಾರಿಲ್ದೆ ಆಗ್ಬಿಡತ್ತೆ. ಆಗ ಹುಷಾರಿಲ್ದೆ ಆದಾಗ ಮನೇಲಿ ಎಲ್ಲರೂ ಸಹ ಟೆನ್ಷನ್ ಅಲ್ಲಿದ್ದಾರೆ, ಹುಷಾರಿಲ್ಲ ಅಂತ. ಇವರಿಗೆ ಒಂದು ಸ್ವಲ್ಪನೂ ಸಹ ಚಿಂತೆ ಅನ್ನೋದಿಲ್ಲ, ನಿಶ್ಚಿಂತವಾಗಿದ್ದಾರೆ. ಮಧ್ಯಾಹ್ನ 2 ಗಂಟೆ ಆದ್ರೆ ಯಾವ ಚಿಂತೆ ಇದೆ ಅಂದ್ರೆ, ನಾನು ಮುರುಳಿ ಕೇಳಿಲ್ವೇ ಇವತ್ತು, ಮುರುಳಿ ಕೇಳಬೇಕು ಕೇಳಬೇಕು ಅಂತ ಬಾಬಾ ಅವರ ಒಂದು ಮುರುಳಿ ಸೆಳೀತಿದೆ ಇವರನ್ನ, ಅಯಸ್ಕಾಂತದ ತರ ಸೆಳೀತಿದೆ. ಮುರುಳಿ ಕೇಳಬೇಕು, ನಾನು ಹೋಗ್ಬೇಕು ಅಂತ. ಹುಷಾರಿಲ್ಲ ತುಂಬಾ. ಆಗ ಅತ್ತೆ ಇದ್ದಾರೆ ಮನೆಯಲ್ಲಿ, ಅತ್ತೆ ಕೈಗೆ ಮಗುವನ್ನ ಕೊಟ್ಟು ನಾನು ಸೆಂಟರ್ಗೆ ಹೋಗಿ ಬರ್ತೀನಿ ಅಂತ ಈ ಮಾತೆ ಹೊರಡಕ್ಕೆ ಶುರು ಮಾಡಿದ್ರು. ಅವರ ಅತ್ತೆ ಹೇಳಿದ್ರು, ಇಂಥ ಸಮಯದಲ್ಲಿ ಮಗು ಈ ರೀತಿ ಇದೆ, ನೀನು ಸೆಂಟರ್ಗೆ ಹೋಗೋದು ಸರಿನಾ ಅಂತ ಹೇಳಿದ್ರು. ಆ ಮಾತನ್ನೂ ಕೇಳದೆ ಆ ಮಾತೆ ಸೆಂಟರ್ಗೆ ಹೊರಟ್ರು. ಹೋಗಿ ಮುರುಳಿ ಕೇಳಿ ಬಾಬಾರವರ ಮುಂದೆ ಕೂತು ನೆನಪು ಮಾಡೋದಕ್ಕೆ ಶುರು ಮಾಡಿದ್ರು. ಅವರ ಮೈದ ಮತ್ತೆ ಇವ್ರ ಮಗಳು ಇಬ್ರು ಮಾತೆಯನ್ನ ಹುಡ್ಕೊಂಬಂದ್ರು ಸೆಂಟರ್ಗೆನೆ. ಬಂದ್ರು, ಹೇಳಿದ್ರು ಮಗುಗೆ ತುಂಬಾ ಹುಷಾರಿಲ್ಲ, ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ದಾರೆ. ಈ ಮಾತೆ ಅತ್ತೆ ಮತ್ತೆ ಮಾವ ಇಬ್ರು ಮಗುನ ಕರ್ಕೊಂಡು ಹೋಗಿದ್ದಾರೆ ಹಾಸ್ಪಿಟಲ್ಗೆ. ಇವರು ಅದೇ ಒಂದು ನಿಶ್ಚಯ, ಧೈರ್ಯದಿಂದ, ನಂಬಿಕೆಯಿಂದ, ಬಾಬಾರವ್ರ ಮೇಲೆ ಇರೋ ನಂಬಿಕೆಯಿಂದ ಏನು ಆಗೋದಿಲ್ಲ, ಬಾಬಾ ಇದ್ದಾರೆ ಅಂತ ಹಾಸ್ಪಿಟಲ್ಗೆ ಹೋಗ್ತಾರೆ. ಆದ್ರೆ ಅಲ್ಲಿ ಡಾಕ್ಟರ್ ಹೇಳ್ತಾರೆ, ಇಲ್ಲ ಮಗು ಸತ್ತೋಗಿದೆ, ತಗೊಂಡು ಹೊರಟೋಗಿ ಮನೆಗೆ ಅಂತ. ಇವರು ಆದ್ರೂ ಸಹ ನಂಬಿಕೆ ಬರೋದಿಲ್ಲ, ಇಲ್ಲ ಸತ್ತಿಲ್ಲ ನನ್ನ ಮಗು, ಸಾಯೋದಿಲ್ಲ, ಬಾಬಾ ಇದ್ದಾರೆ, ಬಾಬನ ಮಗು ಇದು, ಸತ್ತಿಲ್ಲ, ಇನ್ನೊಂದು ಹಾಸ್ಪಿಟಲ್ ಕರ್ಕೊಂಡು ಹೋಗೋಣ ನಡೀರಿ ಅಂತ ಇನ್ನೊಂದು ಹಾಸ್ಪಿಟಲ್ಗೆ ಹೋಗಿದ್ದಾರೆ. ಅಲ್ಲೂ ಸಹ ಡಾಕ್ಟರ್ ಹೇಳ್ತಾನೆ, ಇಲ್ಲಮ್ಮ ಸತ್ತೋಗಿದೆ ಮಗು ಅಂತ. ನಿಮ್ಮ ಪ್ರಯತ್ನ ನೀವು ಮಾಡಿ ಡಾಕ್ಟ್ರೆ, ನನ್ನ ಜೊತೆ ಸರ್ವಶಕ್ತಿವಂತ ಶಿವಬಾಬಾ ಇದ್ದಾರೆ, ಏನೂ ಆಗೋದಿಲ್ಲ ಅಂತ. ಆದ್ರೆ ಆ ಡಾಕ್ಟರು, ಇವ್ರ ತಾಯಿ ಅಲ್ವಾ, ಮಗುಗಾಗಿರೋದಕ್ಕೆ ಸ್ವಲ್ಪ ನೋವಲ್ಲಿದ್ದಾರೆ, ಅದಕ್ಕೆ ಏನೇನೋ ಮಾತಾಡ್ತಿದ್ದಾರೆ ಅಂತ ಅನ್ಕೋತಾರೆ. ಹಾಗೇನೆ ಒಂದು ಚೇರ್ ಮೇಲೆ ಕೂತ್ಕೊಂಡು ಮಗುವನ್ನ ಮಡಿಲಲ್ಲಿ ಮಲಗಿಸ್ಕೊಂಡು ಬಾಬಾರವರನ್ನ ನೆನಪು ಮಾಡ್ತಿದೆ. ಒಂದು ಚೂರು ಟೆನ್ಷನ್ನು, ಭಯ, ಅಳು, ನೋವು, ದುಃಖ ಏನೂ ಆಗಿಲ್ಲ. ಅಷ್ಟು ಶಕ್ತಿ ತುಂಬುತ್ತಿದ್ದಾರಂತೆ ಬಾಬಾ, ಅಷ್ಟು ಶಕ್ತಿ ತುಂಬುತ್ತಿದ್ದಾರೆ ಆ ಮಾತೆಗೆ. ಬಾಬಾ, ನನ್ನ ಜೊತೆ ನೀನಿದೆಯಾ, ಇದು ನಿನ್ನ ಮಗು, ಏನೇ ಆದರೂ ಒಳ್ಳೇದೇ ಆಗತ್ತೆ ಈ ದಿನ ನನಗೆ. ಈ ಮಗು ನನ್ನ ಜೊತೆ ಇದ್ರೂ ಒಳ್ಳೇದೇ, ಇಲ್ಲ ಅಂದ್ರೂ ಒಳ್ಳೇದೇ ಆಗತ್ತೆ ನನಗೆ, ಎಲ್ಲ ನಿನ್ನದೇ, ನಿನ್ನ ಮಗು. ನೆನಪು ಮಾಡ್ತಾ ಹಾಗೆ ಕೂತಿದ್ರು. ಕಾಲು ನೋಡಿದ್ರೆ ತಣ್ಣಗಾಗ್ತಾ ಇದೆ, ಕಾಲುಗಳೆಲ್ಲ ತಣ್ಣಗಾಗ್ತಾ ಬರ್ತಾ ಇದೆ. ಮನೆಯಲ್ಲಿ ಎಲ್ಲರೂ ಅವರು ಅತ್ತೆ, ಮಾವ, ಮೈದ, ಮಗಳು ಎಲ್ಲ ಅಳ್ತಿದ್ದಾರೆ. ಆಗ ಒಬ್ಬ ಡ್ರೈವರ್ ಬಂದ. ನಾನು ಒಬ್ಬ ಡಾಕ್ಟರನ್ನ ನೋಡಿದ್ದೀನಿ, ಬನ್ನಿ ಹೋಗೋಣ ಅಂತ ಹೇಳಿದ್ರು. ಆಯ್ತು ಸರಿ ಅಂತೇಳಿ ಹಾಸ್ಪಿಟಲ್ಗೆ ಕರ್ಕೊಂಡು ಹೋದ್ರು. ಹಾಸ್ಪಿಟಲ್ಗೆ ಸೇರಿದ ತಕ್ಷಣನೇ ಮಗು ಕಾಲುಗಳೆಲ್ಲ ತಣ್ಣಗಾಗಿತ್ತಲ್ಲ, ಸ್ವಲ್ಪ ಬಿಸಿ ಬಿಸಿ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಮತ್ತೆ ಬಾಬಾ ಇದ್ದಾರೆ ಅಂತ ನೆನಪು ಮಾಡ್ತಾನೆ ಡಾಕ್ಟರ್. ಅಂದರೆ 3 ದಿವಸ ಅಂದರೆ ಸ್ಟಾರ್ಟಿಂಗಲ್ಲಿ ಆ ಮಗುನ ಅಡ್ಮಿಟ್ ಮಾಡಿದ್ರು. 3 ಗಂಟೆ ಆದಮೇಲೆ ಆ ಮಗುಗೆ ಕಣ್ಣು ತೆಗೆದು ಚೆನ್ನಾಗಿ ನೋಡೋದಕ್ಕೆಲ್ಲ ಸ್ಟಾರ್ಟ್ ಮಾಡಿತ್ತು. ಆ ಕಣ್ಣು ತೆಗೆದ ತಕ್ಷಣ ಆ ಮಗು ಹೇಳ್ತಂತೆ, ಮಗ ಹೇಳ್ತಂತೆ ತಾಯಿಗೆ, ಅಮ್ಮ ಅಂದರೆ ಬಾಬಾರವ್ರ ಪೆಂಡೆಂಟ್ ಇರುತ್ತಲ್ಲ, ಶಿವ ಬಾಬಾರವ್ರ ಪೆಂಡೆಂಟು, ಅದನ್ನು ತೋರಿಸ್ಬಿಟ್ಟು ಹೇಳ್ತಾ ಇದೆ ಆ ಮಗು, ಅಮ್ಮ ನಾನು ಅಲ್ಲಿ ಹಾಸ್ಪಿಟಲಲ್ಲಿ ಇರಬೇಕಾದ್ರೆ, ಹಿಂದೆ ಫಸ್ಟ್ ಹಾಸ್ಪಿಟಲಲ್ಲಿ ಇದ್ರಲ್ಲ ಅಲ್ಲಿ ಇರಬೇಕಾದ್ರೆ ಇವರು ಬಂದಿದ್ರಮ್ಮ, ಬಾಬಾ ಬಂದಿದ್ರು, ಮಗು ಬಾ ಹೋಗೋಣ ಅಂತ ನನ್ನ ಕೈ ಹಿಡ್ಕೊಂಡು ಅವರೇ ನನ್ನನ್ನು ಇಲ್ಲಿಗೆ ಕರ್ಕೊಂಬಂದ್ರು ಅಂತ. ಇವರಿಗೆ ಶಾಕು. ಆಗ ಹೇಗಿರುತ್ತೆ ಅಲ್ಲ ಅವರಿಗೆ ಆ ಖುಷಿ, ಆ ಸಂತೋಷ ತಡೆಯೋಕ್ಕಾಗಲಿಲ್ಲ. ಆಮೇಲೆ 3 ದಿವಸ ಆದಮೇಲೆ ಡಿಸ್ಚಾರ್ಜ್ ಮಾಡಿದ್ರು, ಅಲ್ಲೇ ಅಡ್ಮಿಟ್ ಮಾಡಿದ್ರು. ಆಮೇಲೆ ಹಾಗೇನೆ ಡಿಸ್ಚಾರ್ಜ್ ಮಾಡಿಕೊಂಡು ಮನೆಗೆ ಕರ್ಕೊಂಬಂದರು. ಮಗು 17 ವರ್ಷ, 18 ಹತ್ತತ್ರ 18-19 ವರ್ಷ ಆಗಿರುತ್ತೆ ಈಗ ಆ ಮಗುಗೆ. ಅಂದರೆ ಬಾಬಾ ಪರೀಕ್ಷೆನೂ ಕೊಡ್ತಾರೆ. ನಾವು ಎಷ್ಟು ನಿಶ್ಚಯದಿಂದ ಇರ್ತೀವಿ, ನಾವು ಎಷ್ಟು ಪ್ರೀತಿಯಿಂದ ನಾವೆಲ್ಲ ಬಾಬಾರವರಿಗೆ ಕೊಟ್ಟು ಟ್ರಸ್ಟಿಯಾಗಿ ನಿಮಿತ್ತವಾಗಿ ನಾವು ಸಂಭಾಲನೆ ಮಾಡ್ತೀವಿ. ಬಾಬಾರವರ ಶಕ್ತಿಗಳು ನಮ್ಮ ಜೊತೆ ಇರುತ್ತೆ, ಅವ್ರು ನಮ್ಮ ಜೊತೆ ಇರ್ತಾರೆ, ಅವರು ಅದನ್ನು ನಿಭಾಯಿಸ್ತಾರೆ. ನೋಡಿ, ಆ ಸಮಯದಲ್ಲಿ ಅವರು ನಷ್ಟ ಮೋಹಿನೂ ಆಗಿದ್ರು, ಟ್ರಸ್ಟಿ ಆಗಿದ್ರು, ಎಲ್ಲ ಬಾಬಾರವರಿಗೆ ಕೊಟ್ಬಿಟ್ಟಿದ್ರು. ನಾನು ಕೇವಲ ನಿಮಿತ್ತ, ಏನೇ ಆದರೂ ಒಳ್ಳೇದೇ ಆಗತ್ತೆ, ಬಾಬಾರವರ ಮಗು ಆಗಿದೆ, ಯಾವ ರೀತಿ ಇದ್ರು, ಅವರ ಸ್ಥಿತಿ ಯಾವ ರೀತಿ ಇತ್ತು. ಬಾಬಾ ಏನಾದ್ರೂ ಒಂದು ಚೂರು ದುಃಖ ಪಡೋದಕ್ಕೆ ಅವಕಾಶ ಕೊಟ್ರ ಮಗುಗೆ? ಚಿಂತೆ ಮಾಡೋದಕ್ಕೆ, ನೋವು ತಿನ್ನೋದಕ್ಕೆ, ಕಷ್ಟಪಡೋದಕ್ಕೆ ಯಾವುದಕ್ಕೂ ಕೂಡ ಅವಕಾಶ ಕೊಡ್ಲಿಲ್ಲ. ಆ ರೀತಿ ಅಷ್ಟು ಶಕ್ತಿಯನ್ನು ತುಂಬಿ ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಆ ಮಗುನ ಬಾಬಾ. ಅಂದ್ರೆ ನಾವು ಸಮರ್ಪಣೆ ಆಗ್ತೀವಿ ಬಾಬಾರವ್ರಿಗೆ, ಎಲ್ಲವನ್ನು ಕೊಟ್ಬಿಡ್ತೀವಿ ಅಂದ್ರೆ ಬಾಬಾ ಅದನ್ನ ಸಂಭಾಲನೆ ಮಾಡ್ತಾರೆ, ಜವಾಬ್ದಾರಿಯನ್ನ ನಿಭಾಯಿಸ್ತಾರೆ. ನಾವು ಕೇವಲ ಅವ್ರ ಮೇಲೆ ನಂಬಿಕೆ ಇಡಬೇಕು. ಬಾಬಾ ಬಂದಿರೋದೇನಕ್ಕೆ ಹೇಳಿ? ಏನಕ್ಕೆ? ನಮ್ಮ ದುಃಖ ತಗೊಳ್ಳೋದಕ್ಕೆ, ನಮ್ಮ ಚಿಂತೆ, ನಮ್ಮ ಜವಾಬ್ದಾರಿ, ನಮ್ಮ ಭಾರವನ್ನ ತಗೊಳ್ಳೋದಕ್ಕೆ ಬಂದಿರೋದು, ಭಾರವನ್ನ ಇಳಿಸೋದಕ್ಕೆ ಬಂದಿದ್ದಾರೆ. ಮತ್ತೆ ನಾವು ಕೊಡ್ಬೇಕಲ್ವಾ? ಪ್ರತಿಯೊಬ್ಬರ ಹತ್ರನೂ ಪರೀಕ್ಷೆ ತಗೊಳ್ತಾರೆ ಬಾಬಾ. ಆ ಸಮಯದಲ್ಲಿ ನಾವು ದೃಢವಾಗಿರ್ಬೇಕು, ಸ್ಥಿರವಾಗಿರ್ಬೇಕು. ಎಷ್ಟು ಅವರು ನಂಬಿಕೆ ಇಟ್ಟಿದ್ರು ಬಾಬಾರವರ ಮೇಲೆ, ಎಷ್ಟು ಸಮರ್ಪಣೆ ಆಗಿದ್ರು, ಅಷ್ಟೇ ಬಾಬಾ ಅವರಿಗೆ ಸಹಯೋಗ ಕೊಟ್ಟಿದ್ದಾರೆ. ಪರೀಕ್ಷೆಯಲ್ಲೂ ಪಾಸಾದ್ರು ಅಲ್ವಾ? ಜೊತೆಗೆ ಬಾಬಾರವರ ಮೇಲೆ ಇನ್ನೂ ನಿಶ್ಚಯ, ಪ್ರೀತಿ ಜಾಸ್ತಿ ಆಯ್ತು. ಮನೆಯವರೆಲ್ಲರೂ ಜ್ಞಾನಕ್ಕೆ ಬರೋದಕ್ಕೂ ಅದೊಂದು ಆಧಾರನೂ ಆಯ್ತು ಅಲ್ವಾ? ಅವ್ರು ಬಂದಿರೋದೇ ನಮ್ಮದೆಲ್ಲ 63 ಜನ್ಮದ ಎಲ್ಲ ಪಾಪದ ಭಾರ, ದುಃಖ, ಚಿಂತೆ, ಜವಾಬ್ದಾರಿಗಳು, ಹೊರೆ ಏನಿದೆ ನಾವು ಹೊತ್ಕೊಂಡ್ಬಂದಿದ್ದೀವಿ 63 ಜನ್ಮದಿಂದ, ಅದನ್ನು ತಗೊಳ್ಳೋದಕ್ಕೇನೆ, ತಗೊಂಡು ನಮ್ಮನ್ನ ಖಾಲಿ ಮಾಡೋದಕ್ಕೇನೆ ಅವ್ರು ಬಂದಿರೋದು. ನಾವು ಕೊಟ್ರೆ ಹೇಗೆ ಅಂತ ಯೋಚನೆ ಮಾಡ್ತೀವಿ. ಕಷ್ಟ ಬಂದಾಗ ಮಾತ್ರ ಇದು ಕಷ್ಟ ಆಗ್ತಿದೆ ಬಾಬಾ ಎಲ್ಲ ನೀನೇ. ಆದ್ರೆ ಏನು ಕಷ್ಟ ಇಲ್ಲ ಅಂದಾಗ ಅದು ನಂದು ನಂದು ಅನ್ನೋದು, ಕಷ್ಟ ಬಂದಾಗ ಮಾತ್ರ ಬಾಬಾ ನಿಂದು ನಿಂದು ಅನ್ನೋದು. ಎಲ್ಲಾ ಸಮಯದಲ್ಲೂ ನಿನ್ನದು ನನ್ನದೇನೂ ಇಲ್ಲ, ಎಲ್ಲ ಸಮರ್ಪಣೆ ಮಾಡ್ಬೇಕು, ನಿಶ್ಚಿಂತವಾಗಿರ್ಬೇಕು, ಟ್ರಸ್ಟಿ ಆಗಿರ್ಬೇಕು, ನಿಮಿತ್ತವಾಗಿ, ಅತೀತವಾಗಿ. ನಾವೆಲ್ಲ ಕೊಟ್ಟಿದ್ದೀವಿ ಬಾಬಾರವರಿಗೆ ಅಂದ್ರೆ ಬಾಬಾ ಈ ರೀತಿ ಸಂಭಾಲನೆ ಮಾಡೇ ಮಾಡ್ತಾರೆ. ಏನೇ ಆದ್ರೂ ಕಲ್ಯಾಣ ಆಗೋದಿದೆ, ಡ್ರಾಮಾ ಜ್ಞಾನ ಗೊತ್ತಿದೆ ಅಂದ್ರೆ ಆ ಸಂಕಲ್ಪ ಬರುತ್ತೆ, ಏನೇ ಆದ್ರೂ ಒಳ್ಳೇದಕ್ಕೆ ಆಗುತ್ತೆ, ಯಾವುದು ಹೊಸದಲ್ಲ, ನಥಿಂಗ್ ನ್ಯೂ.
ಆ ನಿಶ್ಚಯ ಬೇಕು. ಬಾಬಾರವ್ರ ಮೇಲೆ ನಿಶ್ಚಯ, ಡ್ರಾಮಾ ಮೇಲೆ ನಿಶ್ಚಯ ಬೇಕು. ನಾವು ಬಾಬಾರವರಿಗೆ ಬಲಿಹಾರಿ ಆಗ್ಬಿಟ್ವಿ ಅಂದ್ರೆ ಬಾಬಾ ನಮಗೆ ಬಲಿಹಾರಿ ಆಗ್ಬಿಡ್ತಾರೆ. ಬಾಬಾ ಎಲ್ಲ ನಿಮ್ಮದು ಅಂದ್ರೆ ಬಾಬಾ ಮಕ್ಕಳೇ ನನ್ನದೆಲ್ಲವೂ ನಿಮ್ಮದೇ ಅಂದ್ಬಿಡ್ತಾರೆ. ನಾವು ಕೊಡೋದಕ್ಕೆ ರೆಡಿ ಇರ್ಬೇಕಷ್ಟೆ. ಮನಸ್ಸಿಂದ ಹೃದಯದಿಂದ ಕೊಡ್ಬೇಕಾಗತ್ತೆ ಬಾಬಾರವರಿಗೆ. ಅಷ್ಟು ನಿಶ್ಚಯ ಬೇಕು, ಅಷ್ಟು ಪ್ರೀತಿ ಬೇಕು ಬಾಬಾರವ್ರ ಮೇಲೆ, ಅಷ್ಟು ನಂಬಿಕೆ ಬೇಕೇ ಬೇಕು. ಅರ್ಥ ಆಯ್ತಲ್ಲ? ನಾವೆಲ್ಲ ಬಾಬಾರವ್ರಿಗೆ ಅರ್ಪಣೆ ಮಾಡೋದ್ರಿಂದ ಬಾಬಾ ಹೇಗೆ ನಿಭಾಯಿಸ್ತಾರೆ ಅನ್ನೋದಕ್ಕೆ ಇದೊಂದು ಸತ್ಯವಾದಂತಹ ಒಂದು ಸಾಕ್ಷಿ. ಅಚ್ಚ, ಓಂ ಶಾಂತಿ.